ಇಲ್ಲಿದೆ ನಮ್ಮನೆ, ಅಲ್ಲಿರುವೆ ಸುಮ್ಮನೆ. ಅಮೆರಿಕ ಸೇರಿದಂತೆ ಬೇರೆ ಬೇರೆ ದೇಶದಲ್ಲಿ ದುಡಿಯುತ್ತಿರುವ ಬಹುತೇಕ ಭಾರತೀಯರ ಮನಸ್ಸಿನಲ್ಲಿರುವ ಮಾತಿದು. ಹೆಚ್ಚಿನ ಸಂಪಾದನೆ, ಸಂಶೋಧನೆ, ಕಲಿಕೆ ಅಥವಾ ಉದ್ಯಮಿ ಇಲ್ಲವೇ ಅನಿವಾರ್ಯತೆಯಿಂದ ವಿದೇಶದಲ್ಲಿ ಉಳಿದು ಯಾವತ್ತಾದರೂ ಊರಿಗೆ ವಾಪಸ್ಸಾಗೋ ಯೋಚನೆ ಸುಳಿದು ಹೋಗ್ತಾನೆ ಇರುತ್ತೆ. ಆದರೆ ಅಲ್ಲಿನ ಕೆಲಸ ಅಥವಾ ಬಿಸ್ನೆಸ್ ಬಿಟ್ಟು ಇಲ್ಲಿಗೆ ಬಂದರೆ ಸಂಪಾದನೆಯ ದಾರಿ ಯಾವುದು? ಬದುಕು ಕಟ್ಟಿಕೊಳ್ಳೋದು ಹೇಗೆ? ದುಡಿಮೆಗೆ ಬ್ರೇಕ್ ಹಾಕಿ ಇಷ್ಟದ ಕೆಲಸವನ್ನ ಮಾಡ್ತಾ ಹೋಗೋದು ಹೇಗೆ? ಈ ಎಲ್ಲ ಪ್ರಶ್ನೆಗಳು ಸುಳಿದಾಡೋದು ಕೂಡ ಸಾಮಾನ್ಯ. ಅನಿವಾಸಿ ಭಾರತೀಯರೊಬ್ಬರು ಅಮೆರಿಕದಿಂದ ಬಂದು ಭಾರತದಲ್ಲಿ ಸಂಪತ್ಭರಿತ ಬದುಕು ಕಟ್ಟಿಕೊಂಡಿರುವ ಅನುಭವದ ಕತೆ ಇಲ್ಲಿದೆ. 12 ಕೋಟಿ ರೂಪಾಯಿ ಆಸ್ತಿ ಸಂಪಾದನೆ, ತಿಂಗಳಿಗೆ 1.5 ಲಕ್ಷ ಹೆಚ್ಚುವರಿ ಆದಾಯ. ಅಮೆರಿಕದಲ್ಲಿ ಸುಮಾರು 10 ವರ್ಷ ಕಳೆದು ಭಾರತಕ್ಕೆ ವಾಪಸಾದ NRI ಈಗ ಸುಮಾರು 12 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಯನ್ನು ಸಂಪಾದಿಸಿದ್ದಾರೆ. ಅದರಿಂದಾಗಿ ತಿಂಗಳಿಗೆ 1.5 ಲಕ್ಷ ರೂಪಾಯಿಯಷ್ಟು ಹೆಚ್ಚುವರಿ ಆದಾಯ ಗಳಿಸುತ್ತಿದ್ದಾರೆ. ಆರ್ಥಿಕವಾಗಿ ಸ್ವತಂತ್ರಗೊಂಡಿರುವ ಇವರು ತಮಗೆ ಬೇಕೆಂದಾಗ ಮಾತ್ರ ಕೆಲಸ ಮಾಡಬಹುದು. ಇವರ ಹಾದಿಯು ಸ್ಫೂರ್ತಿದಾಯಕವಾಗಿದೆ. ಈಗ 40 ವರ್ಷ ವಯಸ್ಸಿನ ವ್ಯಕ್ತಿಯು ಭಾರತದಲ್ಲಿ ಸಂತೋಷವಾಗಿ ಜೀವನ ಸಾಗಿಸುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ಅಮೆರಿಕದಲ್ಲಿ 7-8 ವರ್ಷಗಳ ಕಂಫರ್ಟಬಲ್ ಲೈಫ್ ಅನುಭವಿಸಿದ್ದರೂ ಈ ದೇಶವನ್ನ ಮಿಸ್ ಮಾಡಿಕೊಳ್ಳುತ್ತಿಲ್ಲ. ಅಲ್ಲಿಯಷ್ಟೇ ಉತ್ತಮ ಬದುಕನ್ನ ಪುಣೆಯಲ್ಲಿ ಕಟ್ಟಿಕೊಂಡಿದ್ದಾರೆ. ಆ ವ್ಯಕ್ತಿಯು ರೆಡಿಟ್ ಸಾಮಾಜಿಕ ಮಾಧ್ಯಮದಲ್ಲಿ ತನ್ನ ಅನುಭವವನ್ನು ಹಂಚಿಕೊಂಡಿದ್ದಾರೆ. 2007ರಲ್ಲಿ 5 ಲಕ್ಷ ರೂಪಾಯಿ ಸಾಲ ಮಾಡಿ ಸ್ನಾತಕೋತ್ತರ ಪದವಿಗಾಗಿ ಅಮೆರಿಕಕ್ಕೆ ಹೋಗಿದ್ದರು. ಆಗಲೇ ಅವರ ಕುಟುಂಬದ ಮೇಲೆ ಸುಮಾರು 40 ಲಕ್ಷ ರೂಪಾಯಿ ಸಾಲದ ಹೊರೆ ಇತ್ತು. ಪದವಿ ಮುಗಿಯುತ್ತಿದ್ದಂತೆ ದೊಡ್ಡ ಕಂಪನಿಯಲ್ಲಿ ಕೆಲಸಕ್ಕೆ ಸೇರುವ ಬದಲು ತಮ್ಮದೇ ಆದ ದಾರಿಯನ್ನು ಆರಿಸಿಕೊಂಡರು. ಓದುತ್ತಿರುವಾಗಲೇ ಒಂದು ಸಣ್ಣ ಸಾಫ್ಟ್ವೇರ್ ಕಂಪನಿಯನ್ನು ಸ್ಥಾಪಿಸಿ ಬೇರೆ ಬೇರೆ ದೇಶಗಳ ಗ್ರಾಹಕರಿಂದ ಪ್ರಾಜೆಕ್ಟ್ ತೆಗೆದುಕೊಂಡು ಸರ್ವಿಸ್ ಕೊಡಲು ಶುರು ಮಾಡಿದ್ದರು. ಅಲ್ಲಿಂದ ಮುಂದಿನ 13 ವರ್ಷಗಳಲ್ಲಿ ಅವರ ಸಾಫ್ಟ್ವೇರ್ ಉದ್ಯಮವು ಯಶಸ್ವಿಯಾಗಿ ಬೆಳೆಯಿತು. ಬಂದ ಆದಾಯದಲ್ಲಿ ಕುಟುಂಬದ ಎಲ್ಲ ಸಾಲಗಳನ್ನು ತೀರಿಸಿದರು. ಹಾಗೆ ಅಮೆರಿಕದಲ್ಲಿ ಒಂದು ಮನೆಯನ್ನು ಖರೀದಿಸಿದರು. ಉದ್ಯಮದ ಜೊತೆ ಜೊತೆಗೆ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆಯ ಮೂಲಕ ತಮ್ಮ ಸಂಪತ್ತನ್ನು ಹೆಚ್ಚಿಸಿಕೊಳ್ಳುತ್ತಾ ಸಾಗಿದರು. ಆದರೆ 2016ರಲ್ಲಿ ಒಂದು ದೊಡ್ಡ ಆಘಾತ ಎದುರಾಯಿತು. ಅದು ಅವರ ತಂದೆಯ ಸಾವು. ಆ ಘಟನೆಯ ಬೆನ್ನಲ್ಲೇ ಅವರು ಭಾರತಕ್ಕೆ ಮರಳಲು ನಿರ್ಧರಿಸಿದರು. ಸಾಫ್ಟ್ವೇರ್ ಉದ್ಯಮಕ್ಕೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮನೆಯಿಂದಲೇ ಮಾಡಬಹುದಾಗಿರುವುದರಿಂದ ಅಮೆರಿಕದಿಂದ ಬಂದು ನೆಲೆಸೋಕೆ ಪುಣೆಯನ್ನು ಆರಿಸಿಕೊಂಡರು. ಮಕ್ಕಳ ಶಿಕ್ಷಣ ಮತ್ತು ಉತ್ತಮ ಅವಕಾಶಗಳು ಹಾಗೆ ಮಹಾನಗರದಿಂದ ಸ್ವಲ್ಪ ದೂರದ ವಾತಾವರಣದ ಆಯ್ಕೆಯನ್ನ ಮಾಡಿಕೊಂಡರು. ಬೇರೆ ಬೇರೆ ವಲಯಗಳಲ್ಲಿ ಸಂಪತ್ತು.
ಸಾಫ್ಟ್ವೇರ್ನಲ್ಲಿ 80 ಲಕ್ಷ ರೂಪಾಯಿ ಆದಾಯ. ಭಾರತದಲ್ಲೂ ರಿಯಲ್ ಎಸ್ಟೇಟ್ ಸೇರಿದಂತೆ ಬೇರೆ ಬೇರೆ ವಲಯದಲ್ಲಿ ತಮ್ಮ ಹೂಡಿಕೆ ಮಾಡುವುದನ್ನು ಮುಂದುವರಿಸಿದರು. ಷೇರುಗಳು, ಚಿನ್ನ, ಆಫೀಸ್ ಸ್ಪೇಸ್ ಮತ್ತು ನಗದು ಹೀಗೆ ಹಲವು ಕಡೆ ಹಂಚಿಕೆ ಮಾಡಿದರು. ಈಗ ಅವರ ಒಟ್ಟು ಆಸ್ತಿಯ ಮೌಲ್ಯ ಸುಮಾರು 12 ಕೋಟಿ ರೂಪಾಯಿಯಷ್ಟಿದೆ ಎಂದು ಹೇಳಿಕೊಂಡಿದ್ದಾರೆ. ಈ ಆಸ್ತಿಗಳ ಮೂಲಕ ಅವರು ತಿಂಗಳಿಗೆ ಸುಮಾರು 1.5 ಲಕ್ಷ ರೂಪಾಯಿ ಆದಾಯ ಗಳಿಸುತ್ತಿದ್ದಾರೆ. ಹಾಗೆ ಸಾಫ್ಟ್ವೇರ್ ವ್ಯವಹಾರದಲ್ಲಿ ವರ್ಷಕ್ಕೆ ಅಂದಾಜು 80 ಲಕ್ಷ ರೂಪಾಯಿ ಆದಾಯವನ್ನು ಗಳಿಸುತ್ತಿದ್ದಾರೆ. ಸಾಫ್ಟ್ವೇರ್ ಉದ್ಯಮವೂ ಕೂಡ ಈಗಲೂ ಪ್ರಮುಖ ಆದಾಯದ ಮೂಲವಾಗಿ ಮುಂದುವರೆದಿದೆ. ಸದ್ಯ ಅವರು ತಮ್ಮ ಉಳಿತಾಯದ ಹೆಚ್ಚಿನ ಭಾಗವನ್ನ ಸ್ಮಾಲ್ ಕ್ಯಾಪ್ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ. ಇದರಲ್ಲಿ ರಿಸ್ಕ್ ಹೆಚ್ಚಿದ್ದರೂ ಉತ್ತಮ ಬೆಳವಣಿಗೆಯ ಸಾಮರ್ಥ್ಯವಿದೆ ಎನ್ನುವುದು ಕೂಡ ಅವರ ನಂಬಿಕೆ. ಹಾಗೆ ಅಂತಾರಾಷ್ಟ್ರೀಯ ಮ್ಯೂಚುವಲ್ ಫಂಡ್ಗಳನ್ನು ತಮ್ಮ ಪೋರ್ಟ್ಫೋಲಿಯೋಗೆ ಸೇರಿಸಿಕೊಳ್ಳುತ್ತಿದ್ದಾರೆ. ಅವರ ಪ್ರಕಾರ ಪ್ರತಿದಿನ ಕೆಲಸ ಮಾಡದೆಯೇ ಆದಾಯವನ್ನು ಗಳಿಸುವ ಅಡಿಪಾಯವನ್ನು ನಿರ್ಮಿಸುವುದೇ ನಿಜವಾದ ಆರ್ಥಿಕ ಸ್ವಾತಂತ್ರ್ಯ. ಸದ್ಯಕ್ಕೆ ರಿಯಲ್ ಎಸ್ಟೇಟ್ ಬಾಡಿಗೆ ಮತ್ತು ಷೇರುಗಳ ಡಿವಿಡೆಂಟ್ನಿಂದಲೇ ತಿಂಗಳಿಗೆ ಸುಮಾರು 1.5 ಲಕ್ಷ ರೂಪಾಯಿ ಬರುತ್ತಿದೆ. ಬ್ಯಾಂಕ್ ಖಾತೆಗಳಲ್ಲಿ ಹಾಗೂ ನಗದು ರೂಪಾಯಿ ಸುಮಾರು 50 ಲಕ್ಷ ರೂಪಾಯಿ ಉಳಿತಾಯದ ಹಣ, ಇರೋಕೆ 2 ಕೋಟಿ ರೂಪಾಯಿ ಮೌಲ್ಯದ ಮನೆ, 3 ಕೋಟಿ ರೂಪಾಯಿ ಮೌಲ್ಯದ ಆಫೀಸ್ ಸ್ಪೇಸ್ನಿಂದ ತಿಂಗಳಿಗೆ 1 ಲಕ್ಷ ರೂಪಾಯಿ ಬಾಡಿಗೆ ಬರುತ್ತಿದೆ. ಫ್ಲಾಟ್ಗಳಿಂದ ಸುಮಾರು 34,000 ರೂಪಾಯಿ ಬಾಡಿಗೆ ಬರ್ತಿದೆ. ಅವುಗಳ ಮೌಲ್ಯ 2 ಕೋಟಿ ರೂಪಾಯಿ ಇದೆ. 1 ಕೋಟಿ ರೂಪಾಯಿಯಷ್ಟು ಚಿನ್ನದ ಸಂಗ್ರಹ ಇದೆ. ವಿವಿಧ ಕಂಪನಿಗಳ 2 ಕೋಟಿ ರೂಪಾಯಿಗಳಷ್ಟು ಷೇರುಗಳಿವೆ. ಅದರಿಂದ ವರ್ಷಕ್ಕೆ 2 ಲಕ್ಷ ರೂಪಾಯಿ ಡಿವಿಡೆಂಟ್ ಬರುತ್ತಿದೆ. 40 ವರ್ಷ ದಾಟಿದ ನಂತರ ನೀವು ಇಷ್ಟವಿದ್ದರೆ ಮಾತ್ರ ಕೆಲಸ ಮಾಡಬೇಕು, ಅನಿವಾರ್ಯತೆಗಾಗಿ ಅಲ್ಲ. ಆ ಸ್ವಾತಂತ್ರ್ಯ ಬಹಳ ಮುಖ್ಯ. ಹಾಗೆ ನೀವು ಎಲ್ಲಿ ಹೆಚ್ಚು ಉಳಿತಾಯ ಮಾಡಲು ಸಾಧ್ಯವೋ ಅಲ್ಲಿಯೇ ವಾಸಿಸಿ ಅನ್ನೋದು ಕೂಡ ಈ ಅಮೆರಿಕ ರಿಟರ್ನ್ಸ್ ಕೊಡ್ತಿರುವ ಸಲಹೆಗಳು. ಸಲಹೆಗಳನ್ನು ಕೊಟ್ಟಿರುವ ವ್ಯಕ್ತಿಯ ಸಂಪಾದನೆ, ಆದಾಯ ಎಲ್ಲವೂ 100ಕ್ಕೆ 100ರಷ್ಟು ಸತ್ಯ ಅನ್ನೋದನ್ನು ಪರಿಶೀಲಿಸೋಕ್ಕೆ ಸಾಧ್ಯವಾಗಿಲ್ಲ. ಆದರೆ ಶಿಸ್ತುಬದ್ಧ ಹೂಡಿಕೆ, ದೀರ್ಘಕಾಲದ ಯೋಜನೆ, ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರ ಮಹತ್ವವಂತೂ ಈ ಅನುಭವಗಳ ಸಾಲಿನಿಂದ ಗೊತ್ತಾಗುತ್ತೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.